ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ಇವತ್ತಿನ ವಿಡಿಯೋದಲ್ಲಿ ತುಂಬಾ ರುಚಿಕರವಾದಂಥ ಸ್ವೀಟ್ ರೆಸಿಪಿ ಶೇರ್ ಮಾಡ್ತಾ ಇದ್ದೀನಿ. ಮೊದಲಿಗೆ ನಾನಿಲ್ಲಿ 2 ಬಟ್ಟಲು ಮೈದಾ ಜಲ್ಸಿ ತಗೊಳ್ತಾ ಇದ್ದೀನಿ. ಇಲ್ಲಿ ನಾನು ಚಪಾತಿ ಲಟ್ಸೋದಕ್ಕೆ ಅಂತ ಸ್ವಲ್ಪ ಮೈದಾ ಎತ್ತಿಡ್ತಾ ಇದ್ದೀನಿ. ಹಾಗೆ 4 ಟೇಬಲ್ ಸ್ಪೂನ್ ಚಿರೋಟಿ ರವೆ ಕೂಡ ಹಾಕಿ ಜಲ್ಸಿ ತಗೊಂಡಿದ್ದೀನಿ. ನಂತರ ನಾನಿಲ್ಲಿ ಅರ್ಧ ಟೀ ಸ್ಪೂನ್ ಬೇಕಿಂಗ್ ಪೌಡರ್ ಕೂಡ ಹಾಕಿದ್ದೀನಿ. ಬೇಕಿಂಗ್ ಸೋಡಾ ಅಲ್ಲ, ಬೇಕಿಂಗ್ ಪೌಡರ್ ಹಾಕಬೇಕು. ನಂತರ ಚಿಟಿಕೆ ಉಪ್ಪು ಕೂಡ ಹಾಕಿ ಹಿಟ್ಟು ಹಾಗೆ ರವೆ ನೀಟಾಗಿ ಮಿಕ್ಸ್ ಮಾಡಿ ಆದ ನಂತರ ಖಡಕ್ಕಾಗಿ ಬಿಸಿ ಮಾಡಿರುವಂಥ ಎಣ್ಣೆ ಹಾಕಬೇಕು. ಈ ರೀತಿ ಖಡಕ್ಕಾಗಿ ಎಣ್ಣೆ ಬಿಸಿ ಮಾಡಿ ಹಾಕೋದ್ರಿಂದ ಸ್ವೀಟ್ ತುಂಬಾ ಕ್ರಿಸ್ಪಿಯಾಗಿ ಜ್ಯೂಸಿಯಾಗಿ ರೆಡಿ ಆಗ್ತವೆ. ಎಣ್ಣೆ ಹಾಕಿದ ನಂತರ ಮೊದಲಿಗೆ ನಾವು ಸ್ಪೂನಿಂದ ಮಿಕ್ಸ್ ಮಾಡಿ ಆದ ನಂತರ ಕೈಯಿಂದ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಉಂಡೆ ಕಟ್ಟಿದರೆ ಉಂಡೆ ಆಕಾರದಲ್ಲಿ ಹಿಟ್ಟು ರೆಡಿ ಆಗಬೇಕು. ಇಲ್ಲಿ ನೋಡಿ, ಸ್ವಲ್ಪ ಸ್ವಲ್ಪ ನೀರು ಹಾಕಿ ಚಪಾತಿ ಹಿಟ್ಟು ರೆಡಿ ಮಾಡ್ತವೆಲ್ಲ, ಅದಕ್ಕಿಂತನೂ ನಾವು ಗಟ್ಟಿಯಾಗಿ ಹಿಟ್ಟು ರೆಡಿ ಮಾಡ್ಕೋಬೇಕು. ಹಿಟ್ಟು ರೆಡಿ ಮಾಡಿ ಆದ ನಂತರ ಈ ರೀತಿ ನಾವು 5 ನಿಮಿಷದವರೆಗೂ ನಾದಬೇಕು. ಅಂದರೆ ನಮಗೆ ಹಿಟ್ಟು ಅನ್ನೋದು ತುಂಬಾ ಸಾಫ್ಟಾಗಿ ರೆಡಿಯಾಗುತ್ತೆ. ಹಿಟ್ಟು ರೆಡಿ ಮಾಡಿ ಆದ ನಂತರ ನಾನಿಲ್ಲಿ ಚಪಾತಿ ಮಾಡೋದಕ್ಕೆ ಉಂಡೆಗಳನ್ನು ರೆಡಿ ಮಾಡ್ಕೊಳ್ತೇವೆಲ್ಲ, ಅಷ್ಟು ಅಳತೆಯಲ್ಲಿ 10 ಉಂಡೆ ರೆಡಿ ಮಾಡಿ ತಗೊಂಡಿದ್ದೀನಿ. ಕಾಟನ್ ಬಟ್ಟೆ ಹಾಕಿ 10 ನಿಮಿಷ ನೆನೆಯೋದಕ್ಕೆ ಬಿಡ್ತಾ ಇದ್ದೀನಿ. ನಾನಿಲ್ಲಿ ಸಾಟಿ ರೆಡಿ ಮಾಡ್ಕೊಂಡಿದ್ದೀನಿ. 2 ಟೇಬಲ್ ಸ್ಪೂನ್ ಮೈದಾ ಹಾಗೆ ಉಳಿದಿರುವಂಥ ಎಣ್ಣೆ ಹಾಕಿ ಸಾಟಿ ರೆಡಿ ಮಾಡಿ ತಗೊಂಡಿದ್ದೀನಿ. ನೆಕ್ಸ್ಟ್ ನಾವು ಸಕ್ಕರೆ ಪಾಕ ರೆಡಿ ಮಾಡ್ಕೋಬೇಕು. ಹಾಗಾಗಿ ಗ್ಯಾಸ್ ಆನ್ ಮಾಡಿ ಕಡಾಯಿ ಇಟ್ಟಿದ್ದೀನಿ. ಕಡಾಯಿಗೆ ಯಾವ ಬಟ್ಟಲಿನಿಂದ ಹಿಟ್ಟು ತೊಗೊಂಡಿದ್ದೇನೆಲ್ಲ ಅದೇ ಬಟ್ಟಲಿನಿಂದ 1.5 ಬಟ್ಟಲು ನಾನಿಲ್ಲಿ ಸಕ್ಕರೆ ಹಾಕ್ಕೊಂಡಿದ್ದೀನಿ. ಹಾಗೆ 1 ಟೀ ಸ್ಪೂನ್ ಏಲಕ್ಕಿ ಶುಂಠಿ ಪೌಡರ್, ಚಿಟಿಕೆ ಫುಡ್ ಕಲರ್ ಹಾಕಿ ಈ ರೀತಿ ನಾನು ನೀಟಾಗಿ ಮಿಕ್ಸ್ ಮಾಡಿ 5 ನಿಮಿಷ ಕುದಿಸಿದ್ರೆ ನಮಗಿಲ್ಲಿ ಸಕ್ಕರೆ ಪಾಕ ರೆಡಿಯಾಗುತ್ತೆ. ಸೈಡ್ಗೆ ಎತ್ತಿಟ್ಟಿದ್ದೀನಿ. ಇವಾಗ ನಾನಿಲ್ಲಿ ಗ್ಯಾಸ್ ಲೋ ಫ್ಲೇಮ್ನಲ್ಲಿ ಇಟ್ಟು ಎಣ್ಣೆ ಬಿಸಿ ಆಗೋದಕ್ಕೆ ಇಟ್ಟಿದ್ದೀನಿ. ಇಲ್ಲಿ ನಾನು ಸ್ವಲ್ಪ ಒಣ ಹಿಟ್ಟು ಹಾಕಿ ಚಪಾತಿ ಲಟ್ಸಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ನಾವು ಟ್ರಾನ್ಸ್ಪರೆಂಟಾಗಿ ತೆಳುವಾಗಿ ಚಪಾತಿ ಲಟ್ಸಿ ರೆಡಿ ಮಾಡ್ಕೋಬೇಕು. ಹಿಟ್ಟು ಜಾಸ್ತಿ ಹಾಕಬೇಡಿ, ಸ್ವಲ್ಪ ಮಾತ್ರ ಒಣ ಹಿಟ್ಟು ಹಾಕಿ ಲಟ್ಸ್ಕೋಬೇಕು. ಎಲ್ಲ ಚಪಾತಿ ಲಟ್ಸಿ ಆದ ನಂತರ ನಾನಿಲ್ಲಿ ಒಂದರ ಮೇಲೆ ಒಂದರಂತೆ ಸಾಟಿ ಹಚ್ಚಿ ಹಾಗೆ ಒಣ ಹಿಟ್ಟು ಕೂಡ ಸ್ಪ್ರೆಡ್ ಮಾಡಿ ಹಾಕ್ತಾ ಇದ್ದೀನಿ. ಫ್ರೆಂಡ್ಸ, ನಾನಿಲ್ಲಿ ವಿಡಿಯೋ ಲೆಂತ್ ಆಗುತ್ತೆ ಅಂತ ಸ್ವಲ್ಪ ಸ್ಪೀಡ್ ಮಾಡಿದ್ದೀನಿ ಅಷ್ಟೇ. ಯಾಕೆ ಅಂದರೆ ಹೊಸದಾಗಿ ಮಾಡೋರ್ಗೂ ಕೂಡ ಪರ್ಫೆಕ್ಟಾಗಿ ಗೊತ್ತಾಗಲಿ ಅಂತ ನಾನಿಲ್ಲಿ ಜಾಸ್ತಿ ವಿಡಿಯೋ ಕಟ್ ಮಾಡಿಲ್ಲ. ಕೊನೆ ಚಪಾತಿ ಹಾಕಿದ ನಂತರ ಈ ರೀತಿ ಹಗುರವಾಗಿ ಲಟ್ಸ್ಬೇಕು. ನಾನಿಲ್ಲಿ 5 ಚಪಾತಿ ಮಾತ್ರ ಹಾಕಿದ್ದೀನಿ. ನಮಗಿಲ್ಲಿ 10 ಉಂಡೆಗಳು ರೆಡಿಯಾಗಿವೆ. ನಾನಿಲ್ಲಿ 5 ಐದರಂತೆ 2 ಬ್ಯಾಚಾಗಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಚಪಾತಿ ಲಟ್ಸಿ ಆದ ನಂತರ ಈ ರೀತಿ ನಾವು ಫೋಲ್ಡ್ ಮಾಡ್ಕೋಬೇಕು ನೋಡಿ.
ಕೊನೆ ಚಪಾತಿ ಲಟ್ಸಿ ಆದ ನಂತರ ಸಾಟಿ ಹಚ್ಚಿ ಈ ರೀತಿಯಾಗಿ ನಾವು ನೀಟಾಗಿ ಫೋಲ್ಡ್ ಮಾಡಿ ಮತ್ತೆ ನಾವು ಸ್ವಲ್ಪ ಒಣ ಹಿಟ್ಟು ಹಾಕಿ ಲಟ್ಸ್ಬೇಕು. ತುಂಬ ದಪ್ಪವಾಗೂ ಅಲ್ಲ, ತುಂಬ ತೆಳುವಾಗೂ ಕೂಡ ಅಲ್ಲ, ಮೀಡಿಯಮ್ ಆಗಿ ನಾವು ಲಟ್ಸಿ ರೆಡಿ ಮಾಡ್ಕೋಬೇಕು. ಇಲ್ಲಿ ನೋಡಿ, ಈ ರೀತಿ ಲಟ್ಸಿ ಆದ ನಂತರ ಚಾಕುವಿನಿಂದ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ವಿಡಿಯೋ ಸ್ಕಿಪ್ ಮಾಡದೆ ನೋಡಿದರೆ ಪರ್ಫೆಕ್ಟಾಗಿ ಸ್ವೀಟ್ ಯಾವ ರೀತಿ ರೆಡಿ ಮಾಡಿದೆ ಅಂತ ಗೊತ್ತಾಗುತ್ತೆ. ನಮಗೆ ಏನಾದರೂ ಸ್ವೀಟ ತಿನ್ನಬೇಕು ಅನಿಸಿದರೆ, ಹಾಗೆ ಮಕ್ಕಳಿಗೆ ಮಾಡಿ ಕೊಡಬೇಕು ಅನಿಸಿದರೆ ಪಟಾಪಟ್ ಅಂತ 20 ನಿಮಿಷದಲ್ಲಿ ರೆಡಿಯಾಗುತ್ತೆ ನೋಡಿ. ಈ ಸ್ವೀಟ್ ಹೆಸರು ಏನಪ್ಪ ಅಂದರೆ ಚಿಕ್ಕ ಖಾಜು ಅಂತ. ತುಂಬಾ ರುಚಿಯಾಗಿರುತ್ತೆ, ಹಾಗೆ ಅಷ್ಟೇ ಕ್ರಿಸ್ಪಿ ಕೂಡ ಆಗಿರುತ್ತೆ. ಇಲ್ಲಿ ನೋಡಿ, ಈ ಅಳತೆಯಲ್ಲಿ ನಾವು ಕಟ್ ಮಾಡಿದರೆ ಸಾಕು. ಇಲ್ಲಿ ನಾವು ಎಣ್ಣೆ ಬಿಸಿ ಆಗೋದಕ್ಕೆ ಇಟ್ಟಿತ್ತಲ್ಲ, ಎಣ್ಣೆ ಖಡಕ್ಕಾಗಿ ಬಿಸಿ ಆಗಬಾರ್ದು, ಜಸ್ಟ್ ಮೀಡಿಯಮ್ ಹೀಟ್ ಆಗಬೇಕು ಅಷ್ಟೇ. ಕಟ್ ಮಾಡಿರುವಂಥ ಚಪಾತಿ ಪೀಸ್ ಎಲ್ಲ ಹಾಕಿ ಗ್ಯಾಸ್ ಲೋ ಫ್ಲೇಮ್ನಲ್ಲಿ ಇಟ್ಟು ಫ್ರೈ ಮಾಡಬೇಕು. ಫ್ರೈ ಆಗೋದಕ್ಕೆ ನಮಗಿಲ್ಲಿ 6ರಿಂದ 7 ನಿಮಿಷ ಹಿಡಿಯುತ್ತೆ. ಗ್ಯಾಸ್ ಲೋ ಫ್ಲೇಮ್ನಲ್ಲೇ ಇಟ್ಟು ಫ್ರೈ ಮಾಡಿ ತಗೋಬೇಕು. ಅಂದರೆ ಕ್ರಿಸ್ಪಿಯಾಗಿ, ಸಾಫ್ಟಾಗಿ, ಜ್ಯೂಸಿಯಾಗಿ ನಮಗೆ ಸ್ವೀಟ ರೆಡಿ ಆಗ್ತವೆ. ಇಲ್ಲಿ ನೋಡಿ, ಸ್ವಲ್ಪ ಕಲರ್ ಚೇಂಜ್ ಆಗಬೇಕು. ಹಾಗೆ ಪೂರ್ತಿಯಾಗಿ ನೊರೆ ಎಲ್ಲ ಕಡಿಮೆಯಾದ ನಂತರ ಎಣ್ಣೆಯಿಂದ ತೆಗೆದ ತಕ್ಷಣ ನಾವು ಸಕ್ಕರೆ ಪಾಕದಲ್ಲಿ ಹಾಕಿ ಈ ರೀತಿ ಮಿಕ್ಸ್ ಮಾಡಿ 2ರಿಂದ 3 ನಿಮಿಷ ಬಿಟ್ಟು ಆಮೇಲೆ ನಾವು ಸಕ್ಕರೆ ಪಾಕದಿಂದ ತೆಗೆದ್ರೆ ನಮಗಿಲ್ಲಿ ಜ್ಯೂಸಿಯಾಗಿರುವಂಥ, ಕ್ರಿಸ್ಪಿಯಾಗಿರುವಂಥ, ಸಾಫ್ಟಾಗಿರುವಂಥ ಸ್ವೀಟ ರೆಡಿಯಾಗುತ್ತೆ. ಇಲ್ಲಿ ನೋಡಿ, ತೋರಿಸ್ತಾ ಇದ್ದೀನಿ ಎಷ್ಟು ಜ್ಯೂಸಿಯಾಗಿ, ಕ್ರಿಸ್ಪಿಯಾಗಿ, ಸಾಫ್ಟಾಗಿ ರೆಡಿಯಾಗಿವೆ ಅಂತ. ಮಕ್ಕಳಿಂದ ಹಿಡಿದು ಮನೆ ಮಂದಿಗೆಲ್ಲ ಇಷ್ಟ ಆಗುತ್ತೆ. ಇವತ್ತಿನ ಈ ರೆಸಿಪಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಯಾರೆಲ್ಲ ವಿಡಿಯೋ ನೋಡಿ ಸಪೋರ್ಟ್ ಮಾಡ್ತಾ ಇದ್ದೀರಲ್ಲ, ಅವರಿಗೆಲ್ಲ ನನ್ನ ಅನಂತ ಅನಂತ ಧನ್ಯವಾದಗಳು. ಹೀಗೆ ಸಪೋರ್ಟ್ ಮಾಡ್ತಾ ಇರಿ, ಹೊಸ ಹೊಸ ವಿಡಿಯೋ ಶೇರ್ ಮಾಡ್ತಾ ಇರ್ತೀನಿ.